ಅಪ್ರಾಪ್ತ ಬಾಲಕನಿಗೆ ಬೈಕ್ ಕೊಟ್ಟ ತಂದೆಗೆ ಭಾರೀ ದಂಡವನ್ನು ವಿಧಿಸಲಾಗಿದೆ. ತಂದೆಗೆ ಹತ್ತು ಸಾವಿರದ ಐನೂರು ರೂಪಾಯಿ, ಬಾಲಕನಿಗೆ ಒಂಬತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ ಅಧಿಕಾರಿಗಳು. ಚಿಕ್ಕಮಗಳೂರಿನ N.R.ಪುರ ನ್ಯಾಯಾಲಯದಿಂದ ಈ ಆದೇಶ ಹೊರಡಿಸಲಾಗಿದೆ. ತಪಾಸಣೆ ವೇಳೆ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದ ಅಪ್ರಾಪ್ತ ಬಾಲಕ, ಬಾಲಕನಿಗೆ ಒಂಬತ್ತು ಸಾವಿರ, ಆತನ ತಂದೆಗೆ ಹತ್ತೂವರೆ ಸಾವಿರ ಫೈನನ್ನು ವಿಧಿಸಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ತಪಾಸಣೆ ವೇಳೆ ಪೊಲೀಸರ ಕೈಗೆ ಈ ಅಪ್ರಾಪ್ತ ಬಾಲಕ ಸಿಕ್ಕಿಬಿದ್ದಿದ್ದ. ಬಾಲಕನಿಗೆ ಒಂಬತ್ತು ಸಾವಿರ, ಆತನ ತಂದೆಗೆ ಹತ್ತು ಸಾವಿರದ ಐನೂರು ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ವಾಹನ ಚಾಲನಾ ಪರವಾನಗಿ ಹಾಗೂ ದಾಖಲಾತಿ ಪರಿಶೀಲಿಸಿದಾಗ ಈತ ಅಪ್ರಾಪ್ತ ಎನ್ನುವಂಥದ್ದು ಬೆಳಕಿಗೆ ಬಂದಿದೆ. ನ್ಯಾಯಾಧೀಶರಾದ ದಾಸರಿ ಕ್ರಾಂತಿ ಕಿರಣ್ ಈ ಆದೇಶವನ್ನು ಹೊರಡಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ N.R.ಪುರ ತಾಲೂಕಿದು ಇಲ್ಲಿ ಆಗಿರುವಂಥ ಘಟನೆ. ಹದಿನೆಂಟು ವರ್ಷ ಮೇಲ್ಪಟ್ಟವರು ಮಾತ್ರ ವಾಹನವನ್ನು ಚಲಾಯಿಸಬಹುದು ಎನ್ನುವಂಥ ನಿಯಮ ಇದೆ. ಆದರೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದಂಥ ಓರ್ವ ಬಾಲಕ ದ್ವಿಚಕ್ರ ವಾಹನವನ್ನು ಚಲಾಯಿಸಿಕೊಂಡು ಹೋಗ್ತಾ ಇದ್ದಂಥ ವೇಳೆಯಲ್ಲಿ ಪೊಲೀಸರು ತಪಾಸಣೆ ನಡೆಸಿದಂಥ ಸಂದರ್ಭದಲ್ಲಿ ಆತ ಸಿಕ್ ಬೀಳ್ತಾನೆ. ದಾಖಲಾತಿಗಳನ್ನು ಪರಿಶೀಲನೆ ನಡೆಸಿದಾಗ ಆತ ಅಪ್ರಾಪ್ತ ಎನ್ನುವಂಥದ್ದು ಬೆಳಕಿಗೆ ಬರುತ್ತೆ. ಹಾಗೆಯೇ ಈ ವಿಚಾರ ಕೋರ್ಟ್ನಲ್ಲೂ ಕೂಡ ಪ್ರಸ್ತಾಪ ಆಗತ್ತೆ. ಈ ಒಂದು ಕಾರಣಕ್ಕಾಗಿ ಅಪ್ರಾಪ್ತ ಬಾಲಕನಿಗೆ ವಾಹನ ಕೊಟ್ಟಂತ ತಂದೆ ತಾಯಿ ಯಾರಿದ್ದಾರೆ, ಪೋಷಕರೇ ಜವಾಬ್ದಾರಿ ಎನ್ನುವಂಥ ಕಾನೂನು ಕೂಡ ಇದೆ. ಹೀಗಾಗಿ ಇಲ್ಲಿ ಆತನ ತಂದೆಗೆ ದಂಡವನ್ನು ವಿಧಿಸಲಾಗಿದೆ. ದಂಡದ ಮೊತ್ತವನ್ನು ನೋಡ್ತಾ ಹೋಗೋದಾದರೆ ಹತ್ತು ಸಾವಿರದ ಐನೂರು ರೂಪಾಯಿ ಬಾಲಕನ ತಂದೆಗೆ. ಅಂತೇಳಿದ್ರೆ ಹದಿನೆಂಟು ವರ್ಷ ಯಾರಿಗಾಗಿಲ್ಲ ಅಂಥವ್ರು ಅಂಥವ್ರನ್ನ ಅಪ್ರಾಪ್ತರು ಅಂತ ಹೇಳ್ತೀವಿ ನಾವು. ಅಪ್ರಾಪ್ತರು ಎಲ್ಲಾದರೂ ಒಂದು ವೇಳೆ ವಾಹನವನ್ನು ಚಲಾಯಿಸಿಕೊಂಡು ಹೋಗ್ತಾ ಇದ್ದಂಥ ವೇಳೆಯಲ್ಲಿ ಸಂಚಾರಿ ಪೊಲೀಸರಿಗೆ, ಆರ್ ಟಿ ಒ ಅಧಿಕಾರಿಗಳಿಗೆ ಸಿಕ್ಕಿಬಿದ್ದಲ್ಲಿ ಅಥವಾ ಏನಾದರೂ ಅಪಘಾತ ಆದಂಥ ಸಂದರ್ಭದಲ್ಲಿ ಆ ಅಪಘಾತಕ್ಕೆ ಕಾರಣ ಆಗಿರೋರು ಆ ಅಪ್ರಾಪ್ತ ಬಾಲಕನ ತಂದೆ ಅಥವಾ ತಾಯಿ, ಪೋಷಕರು ಎನ್ನುವಂಥ ನಿಟ್ಟಿನಲ್ಲಿ ಕಾನೂನು ಇದೆ. ಹೀಗಾಗಿ ಇಲ್ಲಿ ಯಾರು ಆ ಬಾಲಕ ಇದಾನಲ್ಲ ಅವರ ತಂದೆಗೆ ದಂಡವನ್ನು ವಿಧಿಸಲಾಗಿದೆ. ಹಾಗೆಯೇ ಬಾಲಕನಿಗೂ ಕೂಡ ಒಂಬತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ಮಧುಸೂದನ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಧುಸೂದನ್, ಒಂದ್ ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಅಪ್ರಾಪ್ತ ಬಾಲಕನಿಗೆ ಬೈಕ್ ಕೊಟ್ಟ ತಂದೆಗೆ ಇಲ್ಲಿ ಭಾರೀ ದಂಡವನ್ನ ವಿಧಿಸಲಾಗಿರುವಂಥದ್ದು. ಈ ಪ್ರಕರಣದ ಹಿನ್ನೆಲೆಯನ್ನ ನೋಡ್ತಾ ಹೋಗೋದಾದ್ರೆ ಮಧುಸೂದನ್.
ಖಂಡಿತವಾಗ್ಲೂ ಸಂಪತ್, ಎಲ್ಲೋ ಒಂದ್ ಕಡೆ ಇತ್ತೀಚಿನ ದಿನಗಳಲ್ಲಿ ಏನು ಅಪ್ರಾಪ್ತ ಬಾಲಕರು ಕೂಡ ವಾಹನವನ್ನ ಚಲಾಯಿಸ್ತಿರೋದು ಹೆಚ್ಚಾಗ್ತಿರೋದು. ಇದರ ಹಿನ್ನೆಲೆ ಪೊಲೀಸ್ ಇಲಾಖೆಯಿಂದಲೂ ಕೂಡ ಒಂದು ಕ್ರಮವನ್ನ ಕೈಗೊಂಡಿರುವಂತದ್ದು. ಇನ್ನು ಈ ಚಿಕ್ಕಮಗಳೂರು ಜಿಲ್ಲೆ N.R.ಪುರ ತಾಲೂಕಿನಲ್ಲಿ ಈಗ N.R.ಪುರ ನ್ಯಾಯಾಲಯದಲ್ಲಿ ಈಗ ಒಂದು ಬೃಹತ್ ಮೊತ್ತದ ಒಂದು ಭಾರಿ ಮೊತ್ತದ ದಂಡವನ್ನ ಬೃಹ ಏನೋ ಅಪ್ರಾಪ್ತ ಬಾಲಕ ಹಾಗೂ ಅವನ ತಂದೆಗೂ ಕೂಡ ಹಾಕಿರುವಂತದ್ದು. ಇನ್ನು ಮೊದಲಿಗೆ ಅವರ ತಂದೆಗೆ ಹತ್ತು ಸಾವಿರದ ಐನೂರು ಗಳ ದಂಡವನ್ನ ಹಾಕಿದ್ರೆ, ಇನ್ನು ಬಾಲಕ ಚಾಲಕ ಏನಿದೆ ಬಾಲಕನಿಗೂ ಕೂಡ ಒಂಬತ್ತು ಸಾವಿರ ದಂಡವನ್ನ ಹಾಕಿರುವಂತದ್ದು. ಜಿಲ್ಲೆಯ ಎನ್ ಆರ್ ಪುರ ತಾಲೂಕಿನ ನ್ಯಾಯಾಲಯದಿಂದ ದಂಡ ಬಂದಿರುವಂತದ್ದು. ಏನು ವಾಹನ ತಪಾಸಣೆ ಮಾಡುವಾಗ ಪೊಲೀಸರ ಕೈಗೆ ಸಿಕ್ಕಿದ್ದಂತ ಈ ಅಪ್ರಾಪ್ತ ಬಾಲಕನನ್ನ ದಂಡವನ್ನ ಹಾಕಿದ್ರು, ಕೋರ್ಟ್ಗೆ ಕಳಿಸಲಾಗಿತ್ತು. ಈಗ ಅವರಿಗೆ ಒಟ್ಟು ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗಳ ದಂಡವನ್ನ ಹಾಕಿರುವಂತದ್ದು. ಎಲ್ಲೋ ಒಂದ್ ಕಡೆ ಈ ತರದ ಪ್ರಕರಣಗಳು ಆ ಜನರಿಗೂ ಕೂಡ ಗೊತ್ತಾದ್ರೆ ಸಾರ್ವಜನಿಕರಿಗೂ ಕೂಡ ಎಲ್ಲೋ ಎಚ್ಚೆತ್ತುಗಳು ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ತಮ್ಮ ಅಪ್ರಾಪ್ತ ಬಾಲಕರಿಗೆ ವಾಹನವನ್ನು ನೀಡದ್ರೆ ಇರ್ಬೋದು ಅನ್ನುವ ಕಾದು ನೋಡ್ಬೇಕಾಗಿದೆ ಸಂಪತ್.
ಮಧುಸೂದನ್, ಯಾವ ಸಂದರ್ಭದಲ್ಲಿ ಈ ಘಟನೆ ನಡೆದಿತ್ತು?
ಖಂಡಿತವಾಗ್ಲೂ ಏನು ಏನು ಪೊಲೀಸರು ಕೂಡ ಎನ್ ಆರ್ ಪುರ ತಾಲೂಕಿನ ಪಟ್ಟಣದಲ್ಲಿ ವಾಹನ ತಡೆಯನ್ನ ಹಾಕ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಬಂದಂತಹ ಏನು ಅಪ್ರಾಪ್ತ ಬಾಲಕ ಒಂದು ವಾಹನವನ್ನ ತೆಗೆದುಕೊಂಡು ಬಂದಿರುವಂತದ್ದು. ಆ ಸಂದರ್ಭದಲ್ಲಿ ಏನು ಅವರ ದಾಖಲೆಗಳನ್ನ ಪರಿಶೀಲನೆ ಮಾಡುವ ಸಂದರ್ಭದಲ್ಲಿ ಅವನು ಅಪ್ರಾಪ್ತ ವಯಸ್ಸಿನ ಬಾಲಕ ಅನ್ನೋದು ಗೊತ್ತಾಗಿರುವಂತದ್ದು. ನಂತರವಾಗಿ ಅವರಿಗೆ ಕೋರ್ಟ್ಗೆ ಹೋಗಿ ದಂಡವನ್ನ ಕಟ್ಟೋಕೆ ಹೇಳಿರುವಂತದ್ದು. ಎನ್ ಆರ್ ಪುರ ನ್ಯಾಯಾಲಯದಲ್ಲಿ ಈಗ ಹತ್ತೊಂಬತ್ತು ಸಾವಿರದ ಐನೂರು, ಅದರ ತಂದೆಗೆ ಹತ್ತು ಸಾವಿರದ ಐನೂರು, ಗಾಡಿ ಕೊಟ್ಟ ತಪ್ಪಿಗೆ ಹತ್ತು ಸಾವಿರದ ಐನೂರು ದಂಡ ಹಾಗೂ ಅಪ್ರಾಪ್ತ ಬಾಲಕರಿಗೂ ಕೂಡ ಒಂಬತ್ತು ಸಾವಿರ ದಂಡವನ್ನ ಹಾಕಿರುವಂತದ್ದು ಸಂಪತ್.
Thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.